ಹತ್ತೊಂಬತ್ತನೇ ಪ್ರಶ್ನೆಯನ್ನ ಗಮನಿಸಿ. ಐದು ಮೀಟರ್ ಎತ್ತರದ ಒಂದು ಧ್ವಜಸ್ತಂಭವು ನಾಲ್ಕು ಮೀಟರ್ ಉದ್ದದ ನೆರಳನ್ನು ಉಂಟು ಮಾಡುತ್ತದೆ. ಅದೇ ಸಮಯದಲ್ಲಿ ಇಪ್ಪತ್ತು ಮೀಟರ್ ಉದ್ದದ ನೆರಳನ್ನು ಉಂಟು ಮಾಡುವ ಮರದ ಎತ್ತರವು. ನೋಡಿ, ಇಲ್ಲಿ ಐದು ಮೀಟರ್ ಎತ್ತರದ ಧ್ವಜಸ್ತಂಭ, ಐದು ಮೀಟರ್ ಎತ್ತರದ ಧ್ವಜಸ್ತಂಭ ಇದು ನಾಲ್ಕು ಮೀಟರ್ ಉದ್ದದ ನೆರಳನ್ನ ಉಂಟು ಮಾಡ್ತಾ ಇದೆ. ನಾಲ್ಕು ಮೀಟರ್ ಉದ್ದದ ನೆರಳು. ಎ ಬಿ ಸಿ ಅಂತ ತಗೊಳ್ತೇನೆ. ಅದೇ ಸಮಯದಲ್ಲಿ ಅದೇ ಸಮಯದಲ್ಲಿ ಇಪ್ಪತ್ತು ಮೀಟರ್ ಉದ್ದದ ನೆರಳನ್ನು ಉಂಟು ಮಾಡುವ ಮರದ ಎತ್ತರ. ಸೊ ಇನ್ನೊಂದು ಮರ ಇದೆ ಅಂತೆ. ಅದೇ ಸಮಯದಲ್ಲಿ ಇನ್ನೊಂದು ಮರ ಇದೆ, ಅದೇನ್ ಮಾಡ್ತಾ ಇದೆ, ಇಪ್ಪತ್ತು ಮೀಟರ್ ಉದ್ದದ ನೆರಳನ್ನ ಉಂಟು ಮಾಡ್ತಾ ಇದೆ. ಇಪ್ಪತ್ತು ಮೀಟರ್ ಉದ್ದದ ನೆರಳನ್ನ ಉಂಟು ಮಾಡ್ತಾ ಇದೆ. ಸೊ ಹಾಗಾದ್ರೆ ಆ ಮರದ ಎತ್ತರವು ಎಷ್ಟು? ಮರದ ಎತ್ತರ ಅಂದ್ರೆ ಇದನ್ನ ಎಚ್ ಅಂತ ತಗೊಳ್ಳೋಣ, ಪಿ ಕ್ಯೂ. ಸೊ ಇಲ್ಲಿ ಪಿ ಕ್ಯೂ, ಎ ಬಿ ಮತ್ತು ಇಲ್ಲಿ ಕ್ಯೂ ಸಿ. ಸೊ ಇಲ್ಲಿ ನೋಡಿ, ಇಲ್ಲಿ ತ್ರಿಭುಜ ಪಿ ಕ್ಯೂ ಸಿ, ದೊಡ್ಡ ತ್ರಿಭುಜ ಪಿ ಕ್ಯೂ ಸಿ ಮತ್ತು ಚಿಕ್ಕ ತ್ರಿಭುಜ ಎ ಬಿ ಸಿ ಅನ್ನ ಗಮನಿಸಿ. ಇಲ್ಲಿ ಪಿ ಕ್ಯೂ ಏನಾಗಿದೆ, ಎ ಬಿಗೆ ಸಮಾಂತರವಾಗಿದೆ ಅಂತ. ಇಲ್ಲಿ ಒಂದೇ ಸಮಯದಲ್ಲಿ, ಅದೇ ಸಮಯದಲ್ಲಿ ಅಂದಾಗ ಏನಾಗತ್ತೆ, ಪಿ ಕ್ಯೂ ಏನಾಗತ್ತೆ, ಎ ಬಿಗೆ ಸಮಾನಾಂತರವಾಗಿದ್ರೆ ಸೊ ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಪಿ ಕ್ಯೂ ಸಿ ಗಳು ಏನಾಗತ್ತೆ, ಸಮರೂಪಿ ತ್ರಿಭುಜಗಳು ಅಂತ ಆಗತ್ತೆ. ಸೊ ಇವುಗಳು ಸಮರೂಪಿಗಳಾಗಿದ್ರೆ ಇವುಗಳ ಬಾಹುಗಳ ಅನುಪಾತಗಳು ಸಮನಾಗಿರುತ್ತೆ. ಅದೇ ರೀತಿ ಕೋ ಅನುರೂಪ ಕೋನಗಳು ಕೂಡ ಏನಾಗಿರುತ್ತೆ, ಸಮನಾಗಿರುತ್ತೆ. ಹಾಗಾದರೆ ನಾವು ತ್ರಿಭುಜ ಪಿ ಕ್ಯೂ ಸಿ ಮತ್ತು ಎ ಬಿ ಸಿ ಗಳಲ್ಲಿ ಇವುಗಳ ಅನುಪಾತಗಳನ್ನ ಬರೀಬಹುದು. ಸೊ ಇವುಗಳ ಅನುಪಾತಗಳು ಹೇಗಿರುತ್ತೆ, ಪಿ ಕ್ಯೂ ಬಾಗಿಲೆ ಎ ಬಿ, ದೊಡ್ಡ ತ್ರಿಭುಜದ ಬಾಹು ಪಿ ಕ್ಯೂ ಬಾಗಿಲೆ ಚಿಕ್ಕ ತ್ರಿಭುಜದ ಬಾಹು ಎ ಬಿ ಬರಬ್ಬರಿ ಏನಾಗತ್ತೆ, ದೊಡ್ಡ ತ್ರಿಭುಜದ ಬಾಹು ಕ್ಯೂ ಸಿ ಬಾಗಿಲೆ ಚಿಕ್ಕ ತ್ರಿಭುಜದ ಬಾಹು ಬಿ ಸಿ ಗೆ ಸಮನಾಗಿರುತ್ತೆ. ಸೊ ಇಲ್ಲಿ ಪಿ ಕ್ಯೂ ಅಂದ್ರೆ ನಾವೇನ್ ತಗೊಂಡಿದೀವಿ, ಎಚ್. ಸೊ ಇವು ಈ ಒಂದು ಮರದ ಎತ್ತರವನ್ನ ಕಂಡುಹಿಡಿಬೇಕು. ಎಚ್ ಬಾಗಿಲೆ ಎ ಬಿ, ಎ ಬಿ ಈ ಒಂದು ಧ್ವಜಸ್ತಂಭದ ಎತ್ತರ ಐದು ಸೆಂಟಿಮೀಟರ್ ಬರಬ್ಬರಿ ಏನಾಗತ್ತೆ, ಕ್ಯೂ ಸಿ. ಸೊ ಇಲ್ಲಿ ಕ್ಯೂ ಸಿ ಅಂದ್ರೆ ಏನಾಯ್ತು, ಈ ಒಂದು ಮರವು ಉಂಟು ಮಾಡುವ ನೆರಳಿನ ಉದ್ದ, ಸೊ ಇಪ್ಪತ್ತು ಸೆಂಟಿಮೀಟರ್ ಬಾಗಿಲೆ ಬಿ ಸಿ ಧ್ವಜಸ್ತಂಭವು ಉಂಟು ಮಾಡುತ್ತಿರುವ ನೆರಳಿನ ಉದ್ದ ಎಷ್ಟು, ನಾಲ್ಕು ಸೆಂಟಿಮೀಟರ್. ಸೊ ಇದೇನಾಗತ್ತೆ, ಎಚ್ ಬರಬ್ಬರಿ ಇಪ್ಪತ್ತು ಗುಣಿಸು ಐದು ಬಾಗಿಲೆ ನಾಲ್ಕು. ಸೊ ಇದೇನಾಗತ್ತೆ, ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕು ಐದ್ಲೆ ಇಪ್ಪತ್ತು. ಸೊ ಇದೇನಾಯ್ತು, ಎಚ್ ಬರಬ್ಬರಿ ಎಚ್ ಬರಬ್ಬರಿ ಐದು ಗುಣಿಸು ಐದು. ಸೊ ಇದೇನಾಗತ್ತೆ, ಇಪ್ಪತ್ತೈದು ಸೆಂಟಿಮೀಟರ್. ಸೊ ಇದೇನಾಯ್ತು, ಈ ಒಂದು ಮರದ ಮರವು ಮರದ ಎತ್ತರ ಆಗತ್ತೆ. ಏನು? ಇಪ್ಪತ್ತೈದು ಸೆಂಟಿಮೀಟರ್. ಹಾಗಾದ್ರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಎ, ಇಪ್ಪತ್ತೈದು ಮೀಟರ್ ಆಗತ್ತೆ. ಸೊ ಓಕೆ, ಮೀಟರ್ ಅಲ್ಲಿ ಕೊಟ್ಟಿದಾರಲ್ವಾ, ಸೊ ಇದು ಮೀಟರ್, ಇಪ್ಪತ್ತೈದು ಮೀಟರ್.